ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, FD public YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಗುಹೆಕಾಲಮ್ಮನ ದೇವಸ್ಥಾನದ ಎರಡನೇ ವರ್ಷದ ಜಾತ್ರಾ ಮಹೋತ್ಸವ ಅಪ್ಪೇನಹಳ್ಳಿ ಗೇಟ್ನಲ್ಲಿ ದಿನಾಂಕ 7-5-2024ನೇ ಮಂಗಳವಾರ ಅದ್ಧೂರಿಯಾಗಿ ನಡೆಯಲು ಸಜ್ಜಾಗಿದೆ. ಉಪಸ್ಥಿತರು ಗುಹೆಕಾಲಮ್ಮನ ಯುವಕರ ಸಂಘದ ಸದಸ್ಯರು Prakash AM, Ravi, Channakeshava, Nagesh, Jagadish, Pradeep, Ravichandra D, Appu, Suresh, Chetan HC, Kantharaju AV, Shashi, Renuka, Raghu K, Raghavendra, Yogesh Angadi ಮತ್ತು ಸಂಗಡಿಗರು. ಸರ್ವರಿಗೂ ಆದರದ ಸ್ವಾಗತ. ಅಪ್ಪೇನಹಳ್ಳಿ ಗೇಟಿನ ಎಲ್ಲ ಗ್ರಾಮಸ್ಥರು, ಸುತ್ತಮುತ್ತಲಿನ ಎಲ್ಲ ಸದಸ್ಯರುಗಳು ಬಂದು ಈ ಜಾತ್ರೆಯನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಹೆಚ್ಚಿನ ಮಾಹಿತಿಗಾಗಿ FD public YouTube ಚಾನಲನ್ನೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಹೊಡೆಯೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, FD public YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಗುಹೆಕಾಲಮ್ಮನ ದೇವಸ್ಥಾನದ ಎರಡನೇ ವರ್ಷದ ಜಾತ್ರಾ ಮಹೋತ್ಸವ ಅಪ್ಪೇನಹಳ್ಳಿ ಗೇಟ್ನಲ್ಲಿ ದಿನಾಂಕ 7-5-2024ನೇ ಮಂಗಳವಾರ ಅದ್ಧೂರಿಯಾಗಿ ನಡೆಯಲು ಸಜ್ಜಾಗಿದೆ. ಉಪಸ್ಥಿತರು ಗುಹೆಕಾಲಮ್ಮನ ಯುವಕರ ಸಂಘದ ಸದಸ್ಯರು Prakash AM, Ravi, Channakeshava, Nagesh, Jagadish, Pradeep, Ravichandra D, Appu, Suresh, Chetan HC, Kantharaju AV, Shashi, Renuka, Raghu K, Raghavendra, Yogesh Angadi ಮತ್ತು ಸಂಗಡಿಗರು. ಸರ್ವರಿಗೂ ಆದರದ ಸ್ವಾಗತ. ಅಪ್ಪೇನಹಳ್ಳಿ ಗೇಟಿನ ಎಲ್ಲ ಗ್ರಾಮಸ್ಥರು, ಸುತ್ತಮುತ್ತಲಿನ ಎಲ್ಲ ಸದಸ್ಯರುಗಳು ಬಂದು ಈ ಜಾತ್ರೆಯನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಹೆಚ್ಚಿನ ಮಾಹಿತಿಗಾಗಿ FD public YouTube ಚಾನಲನ್ನೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಹೊಡೆಯೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, FD public YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಗುಹೆಕಾಲಮ್ಮನ ದೇವಸ್ಥಾನದ ಎರಡನೇ ವರ್ಷದ ಜಾತ್ರಾ ಮಹೋತ್ಸವ ಅಪ್ಪೇನಹಳ್ಳಿ ಗೇಟ್ನಲ್ಲಿ ದಿನಾಂಕ 7-5-2024ನೇ ಮಂಗಳವಾರ ಅದ್ಧೂರಿಯಾಗಿ ನಡೆಯಲು ಸಜ್ಜಾಗಿದೆ. ಉಪಸ್ಥಿತರು ಗುಹೆಕಾಲಮ್ಮನ ಯುವಕರ ಸಂಘದ ಸದಸ್ಯರು Prakash AM, Ravi, Channakeshava, Nagesh, Jagadish, Pradeep, Ravichandra D, Appu, Suresh, Chetan HC, Kantharaju AV, Shashi, Renuka, Raghu K, Raghavendra, Yogesh Angadi ಮತ್ತು ಸಂಗಡಿಗರು. ಸರ್ವರಿಗೂ ಆದರದ ಸ್ವಾಗತ. ಅಪ್ಪೇನಹಳ್ಳಿ ಗೇಟಿನ ಎಲ್ಲ ಗ್ರಾಮಸ್ಥರು, ಸುತ್ತಮುತ್ತಲಿನ ಎಲ್ಲ ಸದಸ್ಯರುಗಳು ಬಂದು ಈ ಜಾತ್ರೆಯನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಹೆಚ್ಚಿನ ಮಾಹಿತಿಗಾಗಿ FD public YouTube ಚಾನಲನ್ನೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಹೊಡೆಯೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.